ಜೀವ ಇರುತನ ಜೀವ ಇರುತನ ಖಾತ್ರಿ ಮಾಡಿಕೋರ ನಿನ್ನ ಮನಕ ಹುಡಗಿ ನಿನ್ನ ಮನ ಖಾತ್ರಿ ಮಾಡಿಕೋರ ನಿನ್ನ ಮನಕ ಹವದ ನಿನ್ನ ಮನ.
ಅದಕ್ಕೆ ಮತ್ತೇನು ಹೇಳ್ರಿ ಇದ್ಯಾಸ್ರಿ ಅವರು, ಈ ಶರೀರಕ್ಕಾಗಿ ನಿನ್ನ ಜೀವಾತ್ಮ ಹುಡುಕ್ಯಾಡ್ಕೋತ ಬಂದದ.
ಎಲ್ಲಿ ಮಾತಾಡ್ತ ನೋಡ್ರಿ,
ಹೆಂಗ?
ಐದು ವಾಯುಗಳದಾವ,
ಏನು ಐದು ವಾಯುಗಳದಾವ,
ಪಂಚ ಪಂಚವಾಯುಗಳದಾವ. ಅದ್ರ ಪೈಕಿ ಇದು ಜೀವ, ಇದೊಂದು ಗಾಳಿ ಐತಿ.
ಇದು ಒಂದು ಗಾಳಿ ಅದ.
ಗಾಳ್ಯಾಗ ಗಾಳಿ ಕೂಡಿ ತಿರುಗ್ತದು.
ಹೌದು ಹೌದಲ್ರಿಪ್ಪ.
ಆ ಪರಮಾತ್ಮನ ಆಜ್ಞೆ ಎಲ್ಲಿ ಆಗ್ತದ? ಪುಣ್ಯದ ಅನುಸಾರವಾಗಿ
ಪುಣ್ಯದ ಅನುಸಾರವಾಗಿ
ಧರ್ಮ ಕರ್ಮದ ಲೆಕ್ಕ ಹಾಕಿ ಅವ ಇದೇ ಜನ್ಮ ಕೊಡ್ಬೇಕಂತ ತಿಳ್ಕೊಂಡು ಆ ಪರಮಾತ್ಮನ ಅಪ್ಪಣೆ ಆಗ್ತದೆ.
ಏನ್ ಮಾಡ್ತಾರ? ಪರಮಾತ್ಮನ ಅಪ್ಪಣೆ ಆಗ್ತದ,
ಆವಾಗ ಆ ಜೀವ ಹೋಗಿ ಆ ಶರೀರ ಕೂಡ್ತದೆ.
ಶರೀರ ಕೊಡ್ತದ. ನೀ ಬಂದ
ಏ ಕತ್ತಿಗರ ಕೂಡಿ, ನಾಯಿಗರ ಕೂಡಿ, ಅದಕ್ಕರೆ ಕೂಡಿ
ಹೌದ್.
ಕೂಡಲ್ರಿ
ಒಟ್ಟು ಪಂಚಮಭೂತಕ್ಕೆ ಕೂಡ್ತದೆ.
ಅಂದ್ರ ನೀ ಬಂದು ನನ್ನ ಹುಡುಕ್ಯಾಡ್ಕೋತ ಬಂದಿದೆ ಅಂದ್ರ ನಿನ್ನ ಜೀವಾತ್ಮ ಹೆಚ್ಚಿಂದಲ್ಲ, ನನ್ನ ಶರೀರ ಹೆಚ್ಚಿಂದ ತಾಳೆ ಹೆಣ್ಮಗಳು.
ಸಾಧ್ಯ ಇಲ್ಲ. ಇವೆಲ್ಲ ಇತ್ತೇನೋ ಶರೀರ. ಅವರಲ್ಲೂ ನ್ಯಾಯ ಐತೆಪ್ಪ, ನ್ಯಾಯ ಇದೆ ಅಲ್ಲ.
ಹನುಮಂತ ಬಸಗೊಂಡ ಮುಚ್ಕೊಂಡ ಇವರಾದ್ರು.
ಇದು ಹಣ ಕೊಡೋ ಅಂತ ಹೇಳಿ ಅಂತಃಕರಣ ಪ್ರೇರಣೆ ಮಾಡವ ಪರಮಾತ್ಮ.
ಹೌದು ಹೌದು,
ಅವ್ರಿಗೆ ತಂದು ಕೂಡ ಅವರು ಪರಮಾತ್ಮನೇ ಹೇಳ್ಯಾನ.
ಒಳಗದಾನ್ರಿ.
ಅದಕ್ಕೆ ಅವರಲ್ಲಿ ನ್ಯಾಯ ಬರ್ತದೆ. ಯಾಕಂತಂದ್ರೆ
ಹೌದ್.
ಹೆಂಗ?
ಈ ಪ್ರಕಾರವಾಗಿ ಈ ಹುಡುಗನು ಮಾತಾಡ್ತಾನ, ಹೇಳ್ತಾರ, ಜವಾಬ್ ಕೊಡ್ತಾರ ಅಂದಾಗ ಏ ನಮ್ಮ ದೇವರು ಕಡಿಮೆ ಹೋಗ್ತೇವೆ, ಮತ್ತು ನಿಮ್ಗೆ ಕೊಡೋರು ಮತ್ತು ಬೇರೆ ಅದಾರ.
ಹೌದಲ್ರಿ. ಅದು ಏನು ವಿಚಾರ ಮಾಡೋದಿಲ್ಲ, ಈಗ ಏನು ವಿಷಯ ಮಾತಾಡ್ಯಾರ ಅದು ಹೇಳ್ಬೇಕಾಗ್ಯದ್ರಿ.
ಆ ವಿಷಯ ಮತ್ತೆ ಆ ವಿಷಯ ಏನು
ಒಳ್ಳೆ ಕಲಾವಂತರಾದಂಥವ್ರು ಆನಂದನ ಚಾಂದಕೋಟಿ ಸಾಕಿನ ಗುಬ್ಬೇವಾಡ ಹಿರಿಯರು ಇವರು ಕೂಡ ಏನೋ ಈ ಚಿಕ್ಕ ಮಕ್ಕಳ ಅಲ್ಪಶಯವನ್ನು ಕಂಡು ಈ ಕೂಡಿದಂಥ ಸಭೆಯಲ್ಲಿ ತಂದ ಅಮೃತ ಹಸ್ತದಿಂದ ಆಶೀರ್ವಾದ ರೂಪವಾಗಿ ನೂರ ಒಂದು ರೂಪಾಯಿ ಕಲಾ ಆಶೀರ್ವಾದ ಕೊಟ್ಟಿದ್ದಾರೆ. ಯಾರು ಅವರ ಆ ಹಸ್ತದ ಆಶೀರ್ವಾದ ನಮ್ಮ ತಲೆ ಮೇಲೆ ಸದನ ಕಾಲೇರಿ ಅಂತ ತಿಳಿದು ಹಣವನ್ನು ಸ್ವೀಕರಿಸ್ತಾ ಇದ್ದೇನೆ. ಒಳ್ಳೆ ಕಲಾವಂತರಾದಂಥವ್ರು ಭೀಮಕಾಕ ಶಂಕರ ಚಾಂದಕೋಟಿ ಸಾಕಿನ ಗುಬ್ಬೇವಾಡ ಇವರು ಕೂಡ ನೂರ ಒಂದು ರೂಪಾಯಿ ಕಲಾ ಆಶೀರ್ವಾದ ಕೊಟ್ಟಿದ್ದಾರೆ. ಅವರಿಗೆ ಕೂಡ ಭಗವಂತ ಸಕಲ ಸೌಭಾಗ್ಯ ಆರೋಗ್ಯ ಭೋಗ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಈ ಹಣವನ್ನು ಸ್ವೀಕರಿಸ್ತಾ ಇದ್ದೇನೆ. ಅದಕ್ಕೆ ಹೇಳ್ತಾಳ್ರಿ ಹೆಣ್ಮಗಳು, ಹೆಂಗೆ ಹೇಳ್ತಾಳ ನೋಡು, ದೇವ್ರದಾವ ಹೆಂಗ ಯಾವ ಪ್ರಕಾರ.
ಹೆಂಗ? ಹಾಂ
ಈಗ ಗುಡಿಯಾಗಿರುದು ಒಂದು ದೇವ್ರ, ಅಗಶ್ಯಾಗಿರುದು ಒಂದು ದೇವ್ರ.
ಹೌದು ಹೌದು.
ಆ ಗುಡಿಯಾನ ದೇವ್ರಿಗೆ ಬೇರೆ ಥರ ಪೂಜೆ ಆದ್ರೆ ಈ ಅಗಶ್ಯಾನ ದೇವ್ರಿಗೆ ಎರಡು ಥರ ಆಗ್ತೈತಿ ತಾಳ್ರಿ ಹೆಣ್ಮಗಳು.
ಮತ್ತು ತಾನೇ ಬಾಯಿಲಿ ಅಂದಳ, ಆ ಕಲ್ಲು ದೇವರ ಕ ಕುಟ್ಗ್ಯಾರ ಮಾಡ್ತಾರೆ.
ಹಾ ಹಾ
ಹಾಂ
ಕಲ್ಲು ದೇವ್ರ ಅಲ್ಲ ಮಣ್ಣು ದೇವ್ರ ಅಲ್ಲಿ ಇವು ಬೇಕಾದ್ರೆ ಕಳ್ಳರು ಎಲ್ಲ ಮಾರ್ಕೊಂಡು ತಿಂತಾರ ಅಂತ ಹೇಳ್ಯಾಳ.
ಹಾಂ ನೋಡ್ರಿ, ಪರಮಾತ್ಮ ನಾಮಗಳು ಕೆಲವು ನಮ್ಮ ತಾಡಿ ಅದಾವ.
ಹೆಂಗದಾವ್ರಿಪ್ಪ?
ಸಹಸ್ರನಾಮ ಉಳ್ಳಂತ ಪರಮಾತ್ಮ ಅನಂತ ನಾಮ ಅನಂತ ರೂಪ.
ಅನಂತ ನಾಮ ಅನಂತ ರೂಪ.
ಹಾಂ, ಅವನ ಲೆಕ್ಕದ ಅವನಿಗೆ ಅವನಿಗೆ ನಾ ಭಾಳ ಅದಾವ.
ಒಳ್ಳೆ ಕಲಾವಂತರಾದಂಥವ್ರು ಮಹಾದೇವಣ್ಣ ವಾಲಿಕಾರ, ಯಾವ ಗ್ರಾಮ ಪಂಚಾಯತಿ ಸದಸ್ಯರಾದಂಥವ್ರು ಇವರು ಕೂಡ ಏನೋ ಈ ಚಿಕ್ಕ ಮಕ್ಕಳಿಗೆ ಆಶೀರ್ವಾದ ರೂಪಾಯಿ ನೂರ ಒಂದು ರೂಪಾಯಿಗಳ ಆಶೀರ್ವಾದ ಕೊಟ್ಟಿದ್ದಾರೆ. ಅವ್ರಿಗೆ ಕೂಡ ಲಚ್ಚಾನ ಸಿದ್ಧಲಿಂಗ ಏನೋ ಈ ಸದಸ್ಯರಿಗೆ ಕೂಡ ಗ್ರಾಮದ ಅಲ್ಲಿ ವ್ಯವಸ್ಥವನ್ನು ಇಟ್ಕೊಳ್ಳಿ ಅಂತ ಆಶೀರ್ವಾದ ಕೊಡ್ಲಿ ಅವ್ರಿಗೆ ಅಂತ ತಿಳಿದು ಹಣವನ್ನು ಸ್ವೀಕರಿಸ್ತಾ ಇದ್ದೀನಿ. ಒಳ್ಳೆ ಕಲಾವಂತರಾದಂಥವ್ರು ಸಿರಿಸೈಲ್ ಅಣ್ಣ ವೀರಪ್ಪ ಕಾಗವಾಡ ಇವರು ಕೂಡ ಏನೋ ಈ ಚಿಕ್ಕ ಮಕ್ಕಳಿಗೆ ನೂರ ಒಂದು ರೂಪಾಯಿ ಕಲಾ ಆಶೀರ್ವಾದ ಕೊಟ್ಟಿದ್ದಾರೆ. ಅವ್ರಿಗೆ ಕೂಡ ತುಂಬ ಹೃದಯ ಧನ್ಯವಾದ ಹೇಳ್ತಾ ಇದ್ದೀನಿ.
ಮತ್ತು ಇವರು ದೇವಿ ಏನೇನು ಮಾಡ್ಯಾಳ, ಚಂಡ ಮುಂಡರಿಗೆ ಸಂಹಾರ ಮಾಡ್ಯಾಳ, ಸು ಸುಮ್ಮನೆ ಸುಂದರಿ ಕೊಲ್ಯಾಳ, ಅಷ್ಟು ಕೆಟ್ಟ ಕೆಟ್ಟ ದೈತ್ಯರಿ ಎಲ್ಲ ಕೊಲ್ಯಾಳ.
ಮಾಡ್ಯಾಳ ಅಂತ ಹೇಳಿ ಖ್ಯಾಲಿ ಹಾಡ್ಯಾರಿಪ್ಪ. ಹೌದು ಹೌದ್ರಿಪ್ಪ.
ಆಕೇನು ಕೊಲ್ಲಿಲ್ಲ, ಆ ಪರಮಾತ್ಮನ ಅಪ್ಪಣೆ ಆದಾಗ ಕೊಲ್ಲಕ್ಕೆ ಶಕ್ತಿ ಎಲ್ಲ ಪರಮಾತ್ಮ ಕೊಟ್ಟಾವ.
ಏನು ಈಕಿಗೆ ಕೊಡ್ಬೇಕಾದ್ರ ಸಹಸ್ರಗಳು ಕೂಡ ಕತ್ತಿ ಇದು ಕೊಡ್ಬೇಕಾದ್ರ ಯಾರು ಕೊಟ್ಟಾರ?
ಆ ತ್ರಿಶೂಲ ಅವನೇ ಕೊಟ್ಟಾನ, ಮತ್ತು ಹತಾರ ಅವನೇ ಕೊಟ್ಟಾನ, ಮತ್ತೆ ಎಲ್ಲ ಪರಮಾತ್ಮ ಶಕ್ತಿಯಿಂದ ಅವ್ರು ಸಂಹಾರ ಮಾಡ್ಯಾಳ.
ಹೌದ್ ಹೌದ್ ಹೌದಲ್ರಿಪ್ಪ. ಮಾಡ್ಯಾಳ ಮಾಡ್ಯಾಳ.
ತಂಗಿ, ನಮ್ಮ ಪರಮಾತ್ಮನ ಒಳ್ಳೆ ಬಿದ್ದಂದ್ರೆ ಜಗತ್ತೇನೆ ಅಳಿಯಾಡ್ತಾನ, ಗೊತ್ತದಿಲ್ಲ ನಿನಗೆ?
ಐತಿ ಗೊತ್ತೈತ್ ಕರೆ. ಈಗ ಸುಮ್ಮ ಉದರ ಪುಷಣಕ್ಕಾಗ್ರಿ ಸುಮ್ಮ ಮತ್ ಮಂದ್ಯಾಗ ಹೆಂಗ್ರ ಹೊಟ್ಟೆ ತುಂಬ್ಕೊಳ್ದಾಗದಿದ್ರು.
ಆ ಭೂಕಂಪನಾಗ ಗೊತ್ತಾಗದಿಲ್ಲ ಯಾರಿಗೂ ಗೊತ್ತಾಗಿಲ್ಲ.
ಏ ಐತಿ ಗೊತ್ತೈತ್ರಿ.
ಅವ ಮುನ್ನದಪ್ಪ ಅಂತಂದ್ರೆ ಏನು ಉಳಿಯಾಕದೇನು?
ಏನು ಉಳಿತದ?
ಹಂಗ ದೇವ್ರು ಇಲ್ಲ ಅಂತ ಅನ್ಬೇಡ.
ಇಲ್ಲ ಅಂತ ಹೇಳಿ ನೀ ಅನ್ಬೇಡ.
ನೋಡು, ನಿಮ್ಮ ದೇವಿ ಕೊಳ್ಳಾಗ ಯಾವ ಯಾರಂತ ಚಾಮುಂಡಿ
ಚಾಮುಂಡಿ ಕೊಳ್ಳಾಗ ರುಂಡದಾವ.
ಎಷ್ಟೋ ನಮ್ಮ ದೇವತರ ರುಂಡು ಕಡ್ದು ಕಡ್ದು ಕೊಳ್ಳಾಗ ಹಾಕೊಂಡಾಳ.
ಹೌದ್ ಹೌದಲ್ರಿ.
ನಮ್ಮ ಪರಮ ನೀವು ನೋಡಿರ್ಬೇಕು, ನಮ್ಮ ಪರಮಾತ್ಮನ ಕೊಳ್ಳಾಗ ಮೂವತ್ತೆರಡು ರುಂಡದಾವ
ಏನು ಮೂವತ್ತೆರಡು ರುಂಡದಾವ.
ನಮ್ಮ ಪರಮಾತ್ಮನ ಕೊಳ್ಳಾಗ.
ಹೌದ್ ಹೌದ್ರಿಪ್ಪ.
ಅವು ಯಾರು ಅದಾವ, ಅವು ಯಾವ ಕಿವ ಅದಾವ?
ಹಾ, ಅವಂತ್ರು ಏನು ನಿಮ್ಮ ಚಾಮುಂಡಿ ಸಂಹಾರ ಮಾಡ್ಯಾಳ, ಮಾಡಿ ಹಾಕಿ ಕೊಳ್ಳಾಗ ಹಾಕೊಂಡಾಳ.
ಆಕೆ ಹೆಸರೇನು? ಹಾಂ,
ಆದ್ರ ಪರಮಾತ್ಮ ಸಂಹಾರ ಮಾಡಿ ಅವೇನು ಹಾಕೊಂಡಿಲ್ಲ.
ಇಲ್ಲ.
ಆದ್ರೂ ಕೂಡ ಅವನ ಕೊಳ್ಳಾಗ ಮೂವತ್ತೆರಡು ರುಂಡದಾವ.
ಹಾಂ, ಅಪ್ಪ ಎಲ್ಲೇ ಬಂದು ಯಾರು ಯಾರು ರುಂಡವು?
ಅವು ಎಲ್ಲಿ ಬಂದೋತ್ರಿ? ಹಾ, ಶಾನೆದಾಳ್ರಿ. ಅದ್ರ ಪೂರ್ತಿ ಹೆಣ್ಮಗಳು ಶಾನೆದ.
ಒಬ್ಬನೇ ಅದ, ಒಬ್ಬನೇ. ಮತ್ತು ಅದನ್ನು ಹೇಳ್ತೀನಿ.
ಇಟ್ಟೆಲ್ಲ ಹೇಳ್ತಾರಿ.
ಹಾಂ, ಏನು ಆಕೆ ಮಾರ್ಗನೂ ಗೊತ್ತು ಮಾಡ್ಕೊಡ್ತೀನಿ.
ಹೆಸರು ಏನಂತ ಕೇಳ್ತೀರಿ?
ಹಾಂ, ಹೆಸರೇನೈತಿ
ಇರ್ಲಿ, ಶಾನೆದಾರ ಬಂದ್ರೆ ಹೇಳ್ಬೋದು, ಬರ್ಲಿಕ್ರ ಒಂದೇ ರೀ.
ಮಕ್ಕಳಿಗೆ ಕೇಳೋದು ಒಂದೇ, ಭಾಳ ಕೇಳಬಾರ್ದು. ಯಾಕೆ ಅವ್ರು ಕೇಳಿ ನೋಡ್ರಿ, ಮನುಷ್ಯಾಗ ನಾಯಿ ಕಚ್ತದಪ್ಪ ಅಂತಂದ್ರೆ ಮನುಷ್ಯ ಹೊಳ್ಳಿ ನಾಯಿ ಕಚ್ಚಬಾರ್ದು.
ಹಾ ಹಾ. ಮತ್ತೆ ಇವ್ರನ್ನೇನು ತಿಳ್ಕೊಂಡಿರಿ ನೀವು?
ನಾಯಿ ನಾಯಿ ತಿಳ್ಕೊಳ್ಳಿ, ಅವ್ರು ಹಂಗೆ ಮಾಡ್ತಾರೆ, ಹಂಗೆ ಮಾಡ್ತಾರೆ ಅವ್ರು.
ನೀವು ತಿಳ್ಕೊಂಡಿಲ್ಲಲ್ಲ. ಇರ್ಲಿ, ಮುಂದೆ ಏನು ಹೇಳ್ತಾ ಇದ್ದಾರ?
ಅವ್ರ ಬೇನ ಹತ್ತು ಮಾಡ್ರಿ.
ಹಲೋ. ಶ್ರೀ ಹಿರೋಡೇಶ್ವರ ಜಾತ್ರೆಯನ್ನು ಅನೇಕ ವರ್ಷಗಳಿಂದ ಗುಬ್ಬ್ಯಾಡ ಗ್ರಾಮದಿಂದ ಬಂದು ಲಚ್ಚಾಣದಲ್ಲಿ ಜಾತ್ರೆಯನ್ನು ಮಾಡ್ತಕ್ಕಂಥ ಮಹಾದಾನಿಗಳಿಗೆ ಸನ್ಮಾನ ಸಮಾರಂಭ ಇರುತ್ತದೆ. ಆದ ಕಾರಣ ಭಕ್ತಾದಿಗಳು ಬಂದು ಸನ್ಮಾನವನ್ನು ಮಾಡಿಕೊಂಡು ಹಾರೈಸಬೇಕೆಂದು ತಮ್ಮಲ್ಲಿ ವಿನಂತಿ. ಅವರ ಹೆಸರು ಆನಂದ್ ಚಾಂದ್ ಕವಟೆ, ಬಸಣ್ಣ ಇಂಚಿಗೆ, ಭೀಮಾಶಂಕರ್ ಚಾಂದ್ ಕವಟೆ, ಈರಣ್ಣ ಲಚ್ಚಾಣ್.